ಕ- ಕರ್ನಾಟಕದಲ್ಲಿ ಸರ್ಕಾರ ಇದೆಯಲ್ಲ, ಇವರು ಹೇಳ್ತಾರಲ್ಲ, ಅವ್ರು ಹೇಳಿದ್ದಾರೆ, ಇವರು ಹೌದೌದು ಅಂತ ಹೇಳ್ತಾರೆ. ಜ ಇವರು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿದೆಯಲ್ಲ, ನಿನ್ನೆ ಟ್ರಂಪ್ ಹೇಳಿದ್ರು ಇಲ್ಲಿ ಆರ್ಥಿಕತೆ ಸತ್ತೋಗಿದೆ ಅಂತ. ಇವ್ರು ಹೇಳಿದ್ರು, ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ ಹೌದೌದು ಅಂತ ಹೇಳಿ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಜಗತ್ತಿನಲ್ಲಿ ಒಬ್ಬ ಟ್ರಂಪು, ಒಬ್ಬ ರಾಹುಲ್ ಗಾಂಧಿ ಇಬ್ಬರೇ ಅರ್ಥಶಾಸ್ತ್ರ ಅರ್ಥಶಾಸ್ತ್ರಜ್ಞರು, ಅರ್ಥಶಾಸ್ತ್ರವನ್ನು ಅರ್ಥ ಮಾಡ್ಕೊಂಡವ್ರು ಇವರೇ ಇವರೇ ಇಬ್ಬರು. ಇವ್ರು ಮನ್ಸು ಮಾಡಿದ್ರೆ ಯಾರು ಬೇಕಾದ್ರೂ ಯಾವುದೋ ದೇಶದ ಆರ್ಥಿಕತೆ ಸತ್ತೋಗಿದೆ ಅಂತ ಹೇಳಿಬಿಡ್ಬೋದು ಇವರು. ಈ ರೀತಿಯ ಒಂದು ತಂತ್ರಗಾರಿಕೆ ನಡೀತಾ ಇದೆ. ಮತ್ತು ಟ್ರಂಪ್ ಹೇಳಿಕೆಯಿಂದ ನಮ್ಮ ದೇಶಕ್ಕಾಗಿರ್ತಕ್ಕಂಥ ಆಘಾತ ಏನಿದೆ, ರಾಹುಲ್ ಗಾಂಧಿ ಅದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನರ್ಥ ಇದು? ರಾಹುಲ್ ಗಾಂಧಿ ನಮ್ಮ ದೇಶದ ಪರವಾಗಿ ಯಾವಾಗಲೂ ಯೋಚನೆಯೇ ಮಾಡಲಿಲ್ಲ. ನಮ್ಮ ದೇಶದ ವಿರೋಧಿಗಳ ರೀತಿಯಲ್ಲೇ ಅವ್ರು ಮೊದಲಿಂದನೂ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ರಾಹುಲ್ ಗಾಂಧಿ ಅಂತ ಒಂದು ನೇತೃತ್ವವನ್ನು ಕಟ್ಕೊಂಡಿರೋಷ್ಟು ದಿವಸ ಕಾಂಗ್ರೆಸ್ಸು ಮಣ್ಣಾಗಿ ಹೋಗ್ತಾ ಇದೆ.